ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಫೋರ್ ಡೇಸ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಶುಕ್ರವಾರದಿಂದ ಸೋಮವಾರದವರೆಗೂ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ನಾನು ವ್ಲಾಗ್ಸನ್ನು ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಅಲ್ಲಲ್ಲಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ, ಅದನ್ನೇ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಹಾಗೆ ಮನೆ ದೇವರಿಗೆ ಹೇಗೆ ಮುಡುಪನ್ನು ಕಟ್ಟುವುದು ಅಂತಂದ್ಬಿಟ್ಟು ಆ ವಿಡಿಯೋದಲ್ಲಿ ಶೇರ್ ಮಾಡಿ ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರಲ್ವ, ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಶುಕ್ರವಾರ ಸಂಜೆ ಅತ್ತೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ, ಅದಾದ್ಮೇಲೆ ಇಲ್ಲಿ ತುಳಸಿ ಕಟ್ಟೆ ಹತ್ರನೂ ಅಷ್ಟೇ ಅವರು ದೀಪ ಹಚ್ಚಿ ಪೂಜೆ ಮಾಡಿದ್ದಾರೆ. ಈ ದೀಪ ಒಂದು ಎಂಟು ಗಂಟೆವರೆಗೂ ಹಾಗೇ ಉರಿತಾನೆ ಇರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ. ಈ ಹಳೆ ಕಾಲದಲ್ಲೆಲ್ಲ ಮನೆಯ ಮೇನ್ ಡೋರ್ ಎದುರುಗಡೆಗೆ ಈ ರೀತಿಯಾದಂತಹ ಒಂದು ತುಳಸಿ ಕಟ್ಟೆಯ ಬೃಂದಾವನವನ್ನು ನೋಡ್ತಾ ಇದ್ವಲ್ವ, ಅದೇ ರೀತಿಯಾದಂತಹ ಬೃಂದಾವನ ನಮ್ಮನೆಯಲ್ಲಿರೋದು ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾನು ಅತ್ತೆ ಮನೆಗೆ ಹೋದಾಗೆಲ್ಲ ನಾನು ಮಾರ್ನಿಂಗ್ ಟೈಮ್ ತುಳಸಿ ಪೂಜೆಯನ್ನು ಮಾಡೇ ಮಾಡ್ತಾ ಇರ್ತೀನಿ. ಆಮೇಲೆ ನಾನು ನೋಡಿದ ಹಾಗೆ ಈ ರೀತಿಯಾದಂತಹ ಒಂದು ತುಳಸಿ ಕಟ್ಟೆಯ ಬೃಂದಾವನ ನಾನೆಲ್ಲೂ ನೋಡಿಲ್ಲ ಅಂತ ಅನ್ಕೊತೀನಿ. ನಾನು ಫಿಲಿಮ್ಸಲ್ಲಿ ನೋಡಿದ್ದೆ ಅಷ್ಟೇ. ಅದಾದಮೇಲೆ ರಿಯಲ್ಲಾಗಿ ನೋಡ್ತಾ ಇರೋದು ಅಂತಂದರೆ ನಮ್ಮ ಅತ್ತೆ ಮನೆಯಲ್ಲೇ. ನಾವು ಎಲ್ಲ ಕಡೆ ಒಂದು ತುಳಸಿ ಪಾಟನ್ನು ಇಟ್ಕೊತೀವಲ್ವ, ಬೃಂದಾವನ ಅಂತಂದರೆ ಇವಾಗೆಲ್ಲ ಕಲ್ಲಲ್ಲಿ ಮಾಡಿಸ್ಕೊತಾರೆ, ಇಲ್ಲ ಅಂತಂದರೆ ಬೇರೆ ಬೇರೆ ಡಿಸೈನಲ್ಲಿ ಮಾಡಿಸ್ಕೊತಾರೆ. ಆದರೆ ಈ ರೀತಿಯಾಗಿ ಭೂಮಿಗೇ ಅಟ್ಯಾಚ್ ಆಗಿ ಕಟ್ಟಿರುವಂಥ ತುಳಸಿ ಬೃಂದಾವನ ನಮ್ಮನೆಯಲ್ಲೇ ಇರೋದು. ನಿಮ್ಮ ಮನೆಗಳಲ್ಲಿ ಯಾರ್ದಾದ್ರೂ ಮನೆ ಹತ್ರ ಈ ಥರ ಬೃಂದಾವನ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಆಮೇಲೆ ನಾನು ನೈಟ್ ಊಟ ಮಾಡಿದ್ದಾದಮೇಲೆ ಅತ್ತೆ ಸಗಣಿ ಹಾಕಿ ಸಾರಿಸಿರ್ತಾರೆ, ಆ ನೆಲದ ಮೇಲೆ ಒಂದು ಸ್ವಲ್ಪ ಹೊತ್ತು ಓಡಾಡ್ತೀನಿ. ನೋಡ್ತಾ ಇರ್ಬೋದು, ಇದೇ ನೆಲನೇ ಒಂದು ಸ್ವಲ್ಪ ಗೇಟ್ ಮುಂದೆಗಡೆ ಅವರು ಸಗಣಿ ಹಾಕಿ ಸಾರಿಸಿರ್ತಾರೆ. ನಾವು ಬಂದಾಗೆಲ್ಲ ಒಂದು ಸ್ವಲ್ಪ ಹೊತ್ತು ಬರೀಗಾಲಲ್ಲಿ ಓಡಾಡ್ತೀವಿ. ಅದಾದಮೇಲೆ ಮಾರ್ನಿಂಗ್ ಇವಾಗ ನಾವು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಇರೋದು ಬಂದು ಇದು ಗೊತ್ತಿರುತ್ತೆ ಎಲ್ಲರಿಗೂ, ಆಂಧ್ರ ಪ್ರದೇಶದಲ್ಲಿ ಇರೋದು ಈ ದೇವಸ್ಥಾನ. ನಾವು ಟೂ ಇಯರ್ಸ್ ಆಯಿತು ನಮ್ಮ ಮನೆ ದೇವ್ರಿಗೆ ಹೋಗಿ. ಯಾಕಂದರೆ ನಮ್ಮ brother in law U S ಎಲ್ಲಿರೋದು, ಅವರು ಲಾಸ್ಟು ಸಿಕ್ಸ್ ಮಂತ್ಸ್ ಬ್ಯಾಕೇ ಬರ್ತೀನಿ ಅಂತ ಹೇಳ್ತಾ ಇದ್ರು. ಆಮೇಲೆ ಅವ್ರಿಗೇನೋ ಕೆಲಸ ಬಿತ್ತಂತೆ, ಬರೋದಕ್ಕಾಗೋದಿಲ್ಲ, ಜನವರಿ ಇಲ್ಲಾಂದರೆ ಫೆಬ್ರವರಿಗೆ ಬರ್ತೀನಿ ಅಂತ ಹೇಳಿದರು. ಅದಾದಮೇಲೇನೂ ಅವರು ಬರೋದಕ್ಕೆ ಆಗಲಿಲ್ವಂತೆ, ಗೊತ್ತಿಲ್ಲ ಯಾವಾಗ ಬರ್ತೀನೋ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಕೆಲಸಗಳಿದೆ, ಬರೋದಕ್ಕಾಗೋದಿಲ್ಲ ಇವಾಗ ಅಂತ ಹೇಳಿದರು. ಅದಕ್ಕೆ ನಾನು ಬೇರೆ ಸ್ವಂತ ಮನೆಗೋಸ್ಕರ ಒಂದು ಮುಡುಪನ್ನ ಕಟ್ಟಿದ್ದೆ ಅಲ್ವಾ, ಹಾಗಾಗಿ ನಮ್ಮ ಮಾವನವರು ಸರಿ ಅಮ್ಮ ನಾವು ಹೋಗಿ ಬಂದ್ಬಿಡೋಣ ಬನ್ನಿ ನೀವು, ಆಮೇಲೆ ಅವ್ನು ಬಂದಮೇಲೆ ಒಂದೇ ಸಲ ಎಲ್ಲರೂ ಒಟ್ಟಿಗೆ ಹೋಗಿ ಬಂದರೆ ಆಯಿತು ಅಂತಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವಾಗ ದೇವಸ್ಥಾನ ರೀಚ್ ಆಗಿದ್ದೀವಿ. ಇಲ್ಲಿ ಬಂದು ಕಾರಿಂದ ಇಳ್ದಿದ ತಕ್ಷಣವೇ ಇಲ್ಲಿ ಎದುರುಗಡೆಗೆ ದವಣನ ಇಟ್ಕೊಂಡು ಮಾರ್ತಾ ಇದ್ರು. ಎಷ್ಟು ಸ್ಮೆಲ್ ಬರ್ತಾ ಇತ್ತು ಅಂತಂದರೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇತ್ತು. ಹಾಗಾಗಿ ನಮ್ಮತ್ತೆ ಒಂದೆರಡು ಕಟ್ಟನ್ನು ತಗೊಳ್ಳೋಣ ಆ ಲಕ್ಷ್ಮೀ ಅಮ್ಮನವ್ರಿಗೆ ಕೊಡೋದಕ್ಕೆ ಅಂತಂದ್ಬಿಟ್ಟು ಇವಾಗ ದವಣನ ತಗೊಳ್ತಾ ಇದ್ದಾರೆ. ಅದಾದಮೇಲೆ ಪೂಜೆ ಐಟಮ್ಸ್ ಎಲ್ಲ ತಗೊಂಡಿದ್ದಾದ್ಮೇಲೆ ಇವಾಗ ನಾವು ಒಳಗಡೆಗೆ ಬಂದಿದ್ದೀವಿ. ನಾನು ಈ ದೇವಸ್ಥಾನಕ್ಕೆ ನನ್ನ ಮದುವೆಗೂ ಮುಂಚೆ ಎರಡು ಸಲ ಬಂದಿದ್ದೀನಿ. ಅಮ್ಮ ಮನೆಯಲ್ಲಿದ್ದಾಗ ಈ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಮನೆ ದೇವ್ರು ಇರ್ತಾರಲ್ವ, ಅವರು ಕರ್ಕೊಂಬಂದಿದ್ರು.
ಆದರೆ ನನ್ನ ತವ್ರ ಮನೆಯಲ್ಲಿ ಮನೆ ದೇವರು ಬಂದು ತಿರುಪತಿ ವೆಂಕಟೇಶ್ವರ ಸ್ವಾಮಿ. ಆದರೆ ತಿರುಪತಿ ಅಲ್ಲ, ಆಳಂಗಿರಿ ಅಂತ ಇದೆ, ಅಲ್ಲಿ ವೆಂಕಟೇಶ್ವರ ಸ್ವಾಮಿ ಮನೆ ದೇವರು. ಅಲ್ಲಿ ನಾನು ಹೋಗಿದ್ದೀನಿ. ಆಳಂಗಿರಿಯಲ್ಲಿ ಹೋಗ್ಬಿಟ್ಟು ಮನೆ ದೇವರಿಗೆ ಪೂಜೆಯನ್ನು ಮಾಡಿಸ್ಕೊಂಡು ಬರ್ತಾ ಇದ್ವಿ. ಆದರೆ ತಿರುಪತಿಗಂತೂ ಹೋಗೇ ಇರಲಿಲ್ಲ. ಅಪ್ಪ ಅಮ್ಮ ಎಲ್ಲರೂ ನೋಡಿದ್ರು, ಆದರೆ ನಾನು ಮಾತ್ರ ಆ ತಿರುಪತಿನ ನೋಡೇ ಇರಲಿಲ್ಲ, ಮದುವೆ ಆದಮೇಲೆ ನೋಡಿದ್ದು. ಆದರೆ ಕದ್ರಿ ಮಾತ್ರ ಎರಡು ಸಲ ನೋಡಿದ್ದೀನಿ ಮದುವೆಗೂ ಮುಂಚೆ. ಅದೇ ನಮ್ಮ ಮಾವನವರು ಅವಾಗವಾಗ ಹೇಳ್ತಾ ಇರ್ತಾರೆ, ನಮ್ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಋಣಾನುಬಂಧ ಇತ್ತೋ ಏನೋ, ಅದಕ್ಕೆ ನೀನು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಎರಡು ಸಲ ಬಂದು ಹೋಗಿದ್ದೀಯ, ತಿರುಪತಿಗೆ ಮಾತ್ರ ಹೋಗೇ ಇಲ್ವಲ್ಲಮ್ಮ ಅಂತ ಹೇಳ್ತಾ ಇದ್ರು. ಮದುವೆ ಆದಮೇಲೆ ಲಾಸ್ಟ್ ಇಯರು ತಮ್ಮ ಕರ್ಕೊಂಡು ಹೋಗಿದ್ದಷ್ಟೇ. ಆದರೆ ನಮ್ಮಪ್ಪ ಅಮ್ಮ ಮತ್ತು ತಮ್ಮ ಇವರೆಲ್ಲ ಕದ್ರಿಯನ್ನು ನೋಡಿಲ್ಲ. ನಮ್ಮ ಕಡೆ ಒಂದು ಶಾಸ್ತ್ರ ಅಂತ ಇದೆ, ಈ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಮನೆ ದೇವರಿರೋರು ತಿರುಪತಿಗೆ ಹೋಗ್ಬಾರ್ದಂತೆ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮನೆ ದೇವರಿರೋರು ಕದ್ರಿಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬರಬಾರ್ದಂತೆ. ಇದು ಒಂದು ಶಾಸ್ತ್ರ. ಆಮೇಲೆ ನೀವು ಬ್ಯಾಡ್ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ, ಹಾಗೆಲ್ಲ ಏನು ಇಲ್ಲ ಮಂಜು ಅಂತಂದ್ಬಿಟ್ಟು. ನಮ್ಮ ಕಡೆ ಈ ರೀತಿಯಾಗಿ ನಾವು ನಂಬ್ತೀವಿ ಅಷ್ಟೇ. ಹಾಗಾಗಿನೇ ನನ್ನ ಮದುವೆಗೂ ಮುಂಚೆ ಈ ಲಕ್ಷ್ಮೀ ನರಸಿಂಹಸ್ವಾಮಿ ಮನೆ ದೇವರಿರೋರು ಮನೆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಕರೆದಿದ್ದಕ್ಕೆ ಅಪ್ಪ ನನ್ನನ್ನು ಕಳಿಸ್ಕೊಟ್ರು. ಯಾಕಂದರೆ ಹೆಣ್ಣು ಮಗು, ನಿನಗೇನು ತೊಂದರೆ ಆಗೋದಿಲ್ಲಮ್ಮ, ನೀನು ಹೋಗ್ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದೆರಡು ಸಲ ಬಂದು ಹೋಗಿದ್ದೆ. ಅದಾದಮೇಲೆ ತಿರುಪತಿಗೆ ಹೋಗಿದ್ರಲ್ವ ಮಂಜು ಲಾಸ್ಟ್ ಇಯರು ಅಂತ ನೀವು ಕೇಳ್ಬೋದು. ನಾವು ತಿರುಪತಿಗೆ ಹೋಗ್ತೀವಿ ಅಂತಂದರೆ ಆ ತಿರುಪತಿ ಮನೆ ದೇವ್ರು ಇರ್ತಾರಲ್ವ, ಅವರೇ ನಮ್ಮ ಖರ್ಚನ್ನೆಲ್ಲ ನೋಡ್ಕೊಳ್ಬೇಕಂತೆ. ಅದಾದಮೇಲೆ ನಮ್ಮ ಲಗೇಜನ್ನೆಲ್ಲ ಅವರೇ ತಗೊಂಡೋಗ್ಬೇಕಂತೆ. ಅಂದರೆ ಸಾರಿ ಸಾರಿ ಅವ್ರ ಲಗೇಜನ್ನು ನಾವು ಹೊತ್ಕೊಂಡು ಹೋಗ್ಬೇಕಂತೆ. ಈ ರೀತಿಯಾಗಿ ಮಾಡಿಕೊಂಡು ಹೋಗಿ ಬರ್ಬೋದು ಅಂತ ಹೇಳ್ತಾ ಇರ್ತಾರೆ. ನನಗೆ ಈ ಥರ ದೇವಸ್ಥಾನಗಳಲ್ಲಿ ಭಜನೆ ಮಾಡ್ತಾ ಇರೋದು ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಮತ್ತು ಅಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೇಳಿಕೊಂಡು ಭಜನೆ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ನಿಮಗೆ ಯಾರಿಗಾದ್ರೂ ಈ ರೀತಿಯಾದಂತಹ ಒಂದು ಆಸೆ ಇದೆಯಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಗುತ್ತೆ.
ನನ್ನ ಮದುವೆಗೂ ಮುಂಚೆ ಅಮ್ಮ ಮನೇಲಿದ್ದಾಗ ರಾಮ್ ಕೋಟಿಯನ್ನು ಇಡ್ತಾಯಿದ್ರು. ಅಂದರೆ ಆ ಶ್ರೀರಾಮನವಮಿ ಹಬ್ಬದ ದಿನ ಆ ರಾಮ್ ಕೋಟಿ ಅಂದರೆ ರಾಮ್ ಮಂಟಪನ ಏನೋ ಇಡ್ತಾಯಿದ್ರು ಊರಲ್ಲಿ. ಅವಾಗ ಸಂಜೆ ಟೈಮ್ ನಾನು ರಾಮ್ ಕೋಟಿ ಬುಕ್ಕನ್ನೆಲ್ಲ ಬರೆದಿದ್ದಾದಮೇಲೆ ಹೋಗಿ ಒಂದಷ್ಟು ರೌಂಡ್ಸ್ ಹಾಕ್ತಾಯಿದ್ವಿ. ಈ ರೀತಿಯಾಗಿ ಸೀತಾರಾಮ ಜಯರಾಮ ಜಯ ಜಯ ರಾಮ ಅಂತ ಎಲ್ಲ ಆ ಮಂಟಪದ ಸುತ್ತಾನು ಸುತ್ತಗಳು ಹಾಕ್ಕೊಂಡು ಬರ್ತಾ ಇದ್ವಿ. ನನಗೆ ತುಂಬ ಇಷ್ಟ ಭಜನೆಗಳು ಅಂತಂದರೆ. ನೆಕ್ಸ್ಟ್ ಇವಾಗ ಸಂಡೇ ಮಾರ್ನಿಂಗು ಮಾವನವರು ಬಿಸಿ ನೀರನ್ನು ಕಾಯಿಸಿ ಅವರು ಸ್ನಾನ ಮಾಡ್ಕೊಂಡು ಬಂದು ಮನೆ ಒಳಗಡೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಅವರಲ್ಲಿ ಪೂಜೆ ಮಾಡಿದರು. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಮಾಡೋದಕ್ಕೆ ಅತ್ತೆನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಆ ದೇವ್ರ ಮನೆಯಲ್ಲಿ ಮಾವನವ್ರು ಪೂಜೆ ಮಾಡೋದಕ್ಕೂ ಅತ್ತೆನೇ ರೆಡಿ ಮಾಡಿ ಇಟ್ಟಿದ್ರು. ಅದಾದಮೇಲೆ ಇಲ್ಲಿ ನಾನು ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿ ಪೂಜೆ ಮಾಡೋದಕ್ಕೂ ಅತ್ತೆನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹಾಗೆ ನಾನು ತುಳಸಿ ಪೂಜೆ ಮಾಡಬೇಕಾದ್ರೆ ಇನ್ನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಆ ಮೊಬೈಲ್ ಫೋನನ್ನು ತೊಗೊಂಬಂದು ಕಿಟಕಿ ಹತ್ರ ಇಟ್ಕೊಂಡು ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೆ. ಆವಾಗ ಅತ್ತೆಯವ್ರು ಬಂದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಡ್ತೀನಮ್ಮ, ನೀನು ಪೂಜೆ ಮಾಡು ಅಂತ ಹೇಳಿದ್ರು. ಹಾಗಾಗಿ ಈ ವಿಡಿಯೋನೆಲ್ಲ ಅತ್ತೆನೇ ಮಾಡಿಕೊಟ್ರು. ಯೂಶಲಿ ನಾನು ಸಂಡೇ ಟೈಮ್ ಪೂಜೆ ಮಾಡೋದಿಲ್ಲ, ಆದರೆ ಮಾವನವ್ರು ಮಾತ್ರ ನೀರು ಕಾಯಿಸಿದ್ದೀನಮ್ಮ, ಇವತ್ತು ಸಂಡೇ ಪೂಜೆ ಮಾಡಿಬಿಟ್ಟು ಸೂರ್ಯದೇವನಿಗೆ ನಮಸ್ಕಾರ ಹಾಕ್ಕೊಳ್ಳಮ್ಮ ಅಂತ ಹೇಳಿದರು. ಸರಿ ಆಯ್ತಪ್ಪ ಅಂತಂದ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಆಮೇಲೆ ಸೂರ್ಯ ದೇವ್ರಿಗೂ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಆಗಿ ನನಗೆ ಒಂದು ಐದಾರು ಕಮೆಂಟ್ ಆದರೂ ಬಂದಿದೆ, ಮುಡುಪನ್ನು ಯಾವ ರೀತಿಯಾಗಿ ಕಟ್ತೀರಾ ಅಂತಂದ್ಬಿಟ್ಟು ವಿಡಿಯೋದಲ್ಲಿ ಶೇರ್ ಮಾಡಿ ಮಂಜು, ಶೇರ್ ಮಾಡಿ ಮಂಜು, ನೆಕ್ಸ್ಟ್ ವಿಡಿಯೋದಲ್ಲೇ ಶೇರ್ ಮಾಡಿ ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. ಹಾಗಾಗಿ ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಶೇರ್ ಮಾಡಿದ್ದಾದಮೇಲೆ ಈ ರೀತಿಯಾಗಿ ಮುಡುಪು ಕಟ್ತೀರಾ ಅಂತಂದ್ಬಿಟ್ಟು ಅದಕ್ಕೆ ನೆಕ್ಸ್ಟ್ ಆಮೇಲೆ ಬ್ಯಾಡ್ ಕಮೆಂಟ್ಸ್ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ನಾವು ಮುಡುಪು ಕಟ್ತೀವಿ, ನಮ್ಮ ಹಿರಿಯರು ನಮಗೆ ಏನು ಹೇಳ್ಕೊಟ್ಟಿದ್ದಾರೋ ಅದನ್ನೇ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಮೊದಲಿಗೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನಾವು ಮನೆ ದೇವರಿಗೆ ಮುಡುಪನ್ನು ಕಟ್ಟೋದಕ್ಕೆ ಹೋಗಬಾರ್ದು. ಯಾವುದಾದ್ರೂ ವಿಷಯದಲ್ಲಿ ಸೀರಿಯಸ್ ಆಗಿ ಇದ್ದಾಗ ಮತ್ತು ನಾವು ಅಂದ್ಕೊಂಡಿದ್ದ ಕೆಲಸಗಳು ನೆರವೇರದೇ ಇದ್ದಾಗ ಮಾತ್ರ ಮುಡುಪನ್ನು ಕಟ್ಟಿ ಇಡಬೇಕಾಗುತ್ತೆ. ಈಗ ನಾನು ಯಾವ ರೀತಿಯಾಗಿ ನಮ್ಮ ಮನೆ ದೇವ್ರಿಗೆ ಮುಡುಪನ್ನು ಕಟ್ಟಿ ಇಡ್ತೀನಿ ಅಂತಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ದೇವ್ರ ವಾರ ಬಂದ್ಬಿಟ್ಟು ಶುಕ್ರವಾರ. ಆದಷ್ಟು ನಾನು ಶುಕ್ರವಾರ ದಿನದಂದೇ ನಮ್ಮ ಮನೆ ದೇವ್ರಿಗೆ ಮುಡುಪನ್ನು ಕಟ್ಟಿ ಇಡೋದಕ್ಕೆ ಇಷ್ಟಪಡ್ತಾ ಇರ್ತೀನಿ. ಕೆಲವು ಸಂದರ್ಭಗಳಲ್ಲಿ ನಾನು ದಿನಗಳನ್ನು ನೋಡೋದಕ್ಕೆ ಹೋಗೋದಿಲ್ಲ, ತುಂಬಾ ಅನಿವಾರ್ಯತೆ ಇದೆ ಅನ್ನುವಾಗ ನಾನು ಯಾವುದೇ ದಿನ ಆದರೂ ಪರವಾಗಿಲ್ಲ, ಆ ದಿನದಂದು ನಾನು ಮುಡುಪನ್ನು ಕಟ್ಟಿ ಇಡ್ತೀನಿ. ಮೊದಲಿಗೆ ನಾನು ಒಂದು ಬಿಳಿ ಬಟ್ಟೆಯನ್ನು ತಗೊಳ್ತೀನಿ, ಆಮೇಲೆ ಒಂದು ಬಟ್ಲನ್ನು ತಗೊಳ್ತೀನಿ, ಅದರೊಳಗಡೆ ಒಂದು ಸ್ವಲ್ಪ ಅರ್ಶಿನ ಹಾಕ್ಕೊಳ್ತೀನಿ. ಆಮೇಲೆ ಆ ಅರ್ಶಿಣಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ನೀರು ಥರ ಮಾಡ್ಕೊಳ್ತೀನಿ. ಅದಾದಮೇಲೆ ಈ ಬಿಳಿ ಬಟ್ಟೆಯನ್ನು ಅದರೊಳಗಡೆ ಡಿಪ್ ಮಾಡಿ ಚೆನ್ನಾಗಿ ಒಂದು ಯೆಲ್ಲೋ ಕಲರ್ ಬರೋವರೆಗೂ ನಾನು ಮಾಡ್ಕೊಳ್ತೀನಿ. ಆಮೇಲೆ ಹಿಂಡ್ಬಿಟ್ಟು ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಒಣಗಾಕ್ತೀನಿ. ಆ ಬಟ್ಟೆ ಎಲ್ಲ ಒಣಗಿದ್ದಾದಮೇಲೆ ತೊಗೊಂಬಂದು ನವಧಾನ್ಯಗಳಿದ್ರೆ ನವಧಾನ್ಯಗಳು ಅಂದರೆ ಬೇಳೆ ಕಾಳುಗಳು ಇರುತ್ತಲ್ವ, ಇವಾಗ ಬಟಾಣಿ ಆಗಿರ್ಬೋದು, ಮತ್ತು ತೊಗರಿಬೇಳೆ, ಅವರೆಬೇಳೆ, ಹೆಸರುಬೇಳೆ ಈ ರೀತಿಯಾದಂತಹ ನವಧಾನ್ಯಗಳಿತ್ತು ಅಂತಂದರೆ ನವಧಾನ್ಯಗಳು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಪಂಚಧಾನ್ಯಗಳನ್ನು ಹಾಕ್ಕೊಳ್ಬೋದು. ಇಲ್ಲ ಅಂದರೆ ನಮ್ಮ ಮನೆಯಲ್ಲಿ ಒಂದು ಮೂರು ಥರ ಧಾನ್ಯಗಳನ್ನು ಹಾಕಿ ಒಂದು ಹನ್ನೊಂದು ಪೀಸ್ ಕಾಯಿನನ್ನು ಇಟ್ಟು ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಮೂರು ಗಂಟೆನ ಹಾಕ್ಬಿಡ್ತೀನಿ. ಆಮೇಲೆ ಪೂಜೆ ಮಾಡಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಸಾಂಬ್ರಾಣಿಯನ್ನು ತೋರಿಸ್ತೀನಿ. ತೋರಿಸಿದ್ದಾದಮೇಲೆ ದೇವ್ರಿಗೆ ನಮ್ಮ ಆಸೆ ಏನಿದೆ ಅಂತಂದ್ಬಿಟ್ಟು ಕೇಳಿಕೊಂಡು ದೇವ್ರಿಗೆ ಅರ್ಪಿಟ್ಟು ನಾನು ಒಂದು ಬಟ್ಟಲಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಆಮೇಲೆ ನಾನು ಅಂದ್ಕೊಂಡಿದ್ದು ನೆರವೇರಿದ್ದಾದಮೇಲೆ ಆ ಮುಡುಪನ್ನು ಹಾಗೆ ತಗೊಂಡೋಗಿ ನಮ್ಮ ಮನೆ ದೇವ್ರ ಉಂಡಿಗೆ ಹಾಕ್ಬಿಡ್ತೀವಿ. ಮತ್ತು ಅದನ್ನು ಒಂದು ಬಟ್ಟೆಯಿಂದ ನಾವು ಗಂಟುಗಳನ್ನು ಹಾಕಿರ್ತೀವಲ್ವ, ಬರೀ ಕಾಯನ್ಸ್ ಹಾಕ್ಬೇಕಲ್ವ ಅಂತಂದ್ಬಿಟ್ಟು ಆ ಗಂಟುಗಳನ್ನು ಬಿಚ್ಚಬಾರ್ದು, ಮುಡುಪು ಸಮೇತನೇ ಹಾಗೆ ಹಾಕ್ಬಿಡ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ನಮ್ಮ ಮನೆಯಲ್ಲಿ ನಮ್ಮ ಮನೆ ದೇವ್ರಿಗೆ ಮುಡುಪನ್ನು ಕಟ್ಟಿ ಇಡ್ತೀವಿ. ಹಾಗೆ ನಮ್ಮ ಅಮ್ಮ ಮನೆಯಲ್ಲೂ ಅಷ್ಟೇ ಇದೇ ರೀತಿಯಾಗಿಯೇ ಅವರು ಸಹ ಮುಡುಪನ್ನು ಕಟ್ಟಿ ಇಡೋದು. ನೆಕ್ಸ್ಟ್ ಹಾಗೆ ನಮ್ಮ ಮಾವನವರನ್ನು ತೋರಿಸಿದ್ನಲ್ವ, ನನ್ನ ಹಸ್ಬೆಂಡ್ ಬಟ್ಟೆಗಳನ್ನು ಅವರು ಐರನ್ ಮಾಡಿಕೊಡ್ತಾ ಇದ್ದಾರೆ. ನನ್ನ ಹಸ್ಬೆಂಡು ನಾನು ಮಾಡ್ಕೊಳ್ತೀನಿ ಬಿಡಿ ಬಿಡಿ ಅಂತಂದರು ಅವ್ರು ಕೇಳೋದಿಲ್ಲ. ಅವರು ಚಿಕ್ಕಂದಿನಿಂದನೂ ಅಷ್ಟೇ ಅಂತೆ, ಅವರೇ ಮಾಡ್ಕೊಡೋದಂತೆ. ಹಾಗಾಗಿ ನಾನೇ ಮಾಡ್ಕೊಡ್ತೀನಿ ಅಂತಂದ್ಬಿಟ್ಟು ಪಾಪ ಇವಾಗ ಅವ್ರ ಕೈಯಲ್ಲಿ ಆಗೋದಿಲ್ಲ, ಆದರೂ ಅವರು ಪ್ರೀತಿ ಇದೆ ಅಲ್ವಾ, ನಾನೇ ನನ್ನ ಮಗನಿಗೆ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ಹಾಗಾಗಿ ಅವರೇ ನಾವು ಊರಿಗೆ ಬರಬೇಕು ಅಂತ ರೆಡಿ ಆಗ್ತಾಯಿದ್ವಿ. ನನ್ನ ಹಸ್ಬೆಂಡ್ ಬಟ್ಟೆಗಳನ್ನು ಅವರು ಹಾಗೆ ಐರನ್ ಮಾಡ್ತಾಯಿದ್ರು. ಒಂದು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ನಾವು ಮನೆಗೆ ಬಂದಿದ್ದೀವಿ. ಅತ್ತೆ ಬ್ಯಾಗಲ್ಲಿ ಒಂದು ಸ್ವಲ್ಪ ಐಟಮ್ಸನ್ನು ಹಾಕಿ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಕದ್ರಿಯಲ್ಲಿ ಅಗರಬತ್ತಿಗಳನ್ನು ತೊಗೊಂಡಿದ್ವಿ, ಅದು ಒಂದೆರಡು ಹಾಕಿ ಕೊಟ್ಟಿದ್ದಾರೆ. ಮತ್ತು ಒಂದು ಸ್ವಲ್ಪ ತುಳಸಿಯನ್ನು ಕೊಟ್ಟಿದ್ದಾರೆ, ಕದ್ರಿ ಇದೇನೆ ಅದೂ. ಅದಾದಮೇಲೆ ಇದೊಂದು ಸ್ವಲ್ಪ ತೀರ್ಥ, ಇದು ಮನೆಗೆಲ್ಲ ಚುಮುಕ್ಸ್ಬೇಕಂತೆ. ಅದಾದಮೇಲೆ ಸ್ನಾನ ಮಾಡಬೇಕಾದ್ರೆ ಆ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡಿ ಅಂತಂದ್ಬಿಟ್ಟು ಒಂದು ಬಾಟ್ಲಿಗೆ ಹಾಕಿ ಕೊಟ್ಟಿದ್ದಾರೆ. ಅದಾದಮೇಲೆ ಪ್ರಸಾದ ಕೊಟ್ಟಿದ್ದಾರೆ, ನುಗ್ಗೆಕಾಯಿಗಳು ಕೊಟ್ಟಿದ್ದಾರೆ. ಆಮೇಲೆ ಅಲ್ಲಿ ದವಣನ ತೊಗೊಂಡಿದ್ವಲ್ವ, ಅವರೊಂದು ಸ್ವಲ್ಪ ಇಟ್ಕೊಂಡು ಪಾಟಲ್ಲಿ ಹಾಕ್ತೀನಿ ಅಂತ ಹೇಳಿ ಇಟ್ಕೊಂಡಿದ್ರು. ನನಗೊಂದು ಸ್ವಲ್ಪ ಕೊಟ್ಟಿದ್ದಾರೆ, ನೀನು ಒಂದು ಸ್ವಲ್ಪ ಪಾಟಲ್ಲಿ ಅದನ್ನು ಹೂಣಮ್ಮ, ಚೆನ್ನಾಗಿ ಬರುತ್ತೋ ಇಲ್ಲ ನೋಡೋಣ ಅಂತಂದರು. ಅದನ್ನು ಎಲ್ಲ ತಗೊಂಡು ಇವಾಗ ಬಂದಿದ್ದೀವಿ ಮನೆಗೆ. ಹಾಗೆ ಮೊದಲು ಕದ್ರಿಯಲ್ಲಿ ಲಡ್ಡು ಪ್ರಸಾದ ಅಷ್ಟಾಗಿ ಚೆನ್ನಾಗಿ ಇರ್ತಾ ಇರಲಿಲ್ಲ. ಆದರೆ ಇವಾಗ ಸೇಮ್ ತಿರುಪತಿಯಲ್ಲಿ ಯಾವ ರೀತಿಯಾಗಿ ಟೇಸ್ಟ್ ಇರುತ್ತೋ ಅದೇ ರೀತಿಯಾಗಿದೆ. ಆದರೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಮಾಡಿದ್ದಾರೆ. ಮೊದಲೆಲ್ಲ ಒಂದು ಲಡ್ಡುಗೆ ಐವತ್ತು ರೂಪಾಯಿ ಕೊಡ್ತಾಯಿದ್ವಿ, ಇವಾಗ ಒಂದು ಲಡ್ಡುಗೆ ಎಪ್ಪತ್ತೈದು ರೂಪಾಯಿ ತಗೊತಾ ಇದ್ದಾರೆ. ಆದರೂ ಪರವಾಗಿಲ್ಲ, ಟೇಸ್ಟ್ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ತುಪ್ಪ ಎಲ್ಲ ಚೆನ್ನಾಗಿ ಹಾಕಿ, ದ್ರಾಕ್ಷಿ ಗೋಡಂಬಿ ಎಲ್ಲ ಚೆನ್ನಾಗಿ ಹಾಕ್ತಾ ಇದ್ದಾರೆ. ಟೇಸ್ಟ್ ತುಂಬ ಚೆನ್ನಾಗಿದೆ. ಮೊದಲು ಅಷ್ಟು ಚೆನ್ನಾಗಿ ಇರ್ತಾ ಇರಲಿಲ್ಲ. ಹಾಗೆ ನಾವು ಅಲ್ಲಿಂದ ಅಗರಬತ್ತಿಗಳನ್ನು ತೊಗೊಂಬಂದಿದ್ದೀವಲ್ವ, ಅದು ಬಂದು ಅಲ್ಲಿ ದೇವ್ರಿಗೆ ಹೂಗಳನ್ನು ಹಾಕ್ತಾರಲ್ವ, ಆ ಒಂದು ಹೂಗಳನ್ನು ಒಣಗಿಸಿ ಅವರು ಅಗರಬತ್ತಿಗಳನ್ನು ಮಾಡಿದ್ದಾರೆ ಅಂತ ಅಲ್ಲಿ ಇವಾಗ ಮಾರೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾವೊಂದು ನಾಲ್ಕು ಪ್ಯಾಕನ್ನು ತೊಗೊಂಬಂದಿದ್ವಿ. ಅತ್ತೆ ಒಂದೆರಡು ಎತ್ಕೊಂಡ್ರು, ನಾನೊಂದೆರಡು ಎತ್ಕೊಂಡ್ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಸ್ಮೆಲ್ಲೂ ಅಷ್ಟೇ. ನೆಕ್ಸ್ಟ್ ಇವಾಗ ಆ ಪ್ರಸಾದ, ತೀರ್ಥ, ಅಗರಬತ್ತಿ ಮತ್ತು ತುಳಸಿ ಕೊಟ್ಟಿದ್ರಲ್ವ, ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಇವಾಗ ತೊಗೊಂಬಂದು ದೇವ್ರ ಮನೇಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇದು ಬಂದು ಸೋಮವಾರ ಮಾರ್ನಿಂಗು. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಮನೆಗೆಲ್ಲ ಆ ತೀರ್ಥನ ಪ್ರೋಕ್ಷಣೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಆಮೇಲೆ ನಾನು ನಿಮಗೆ ಇನ್ನೊಂದು ಹೇಳಬೇಕು.
ಆ ಪಾಕೆಟ್ಸ್ ಮೇಲೆಲ್ಲ ಕಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತಂದ್ಬಿಟ್ಟು ಮೆನ್ಷನ್ ಮಾಡಿದಾರಲ್ವ. ನಾವು ಆಡು ಭಾಷೆಯಲ್ಲಿ ಕದ್ರಿ ಅಂತೀವಿ. ಮತ್ತು ನೀವು ಅದಕ್ಕೂ ಅಷ್ಟೇ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಮಾತೃಭಾಷೆ ಬಂದ್ಬಿಟ್ಟು ತೆಲುಗು, ಹಾಗಾಗಿ ಒಂದು ಸ್ವಲ್ಪ ಮಿಕ್ಸಪ್ ಆಗ್ತಾ ಇರುತ್ತೆ. ನಮ್ಮದು ತೆಲುಗು ಕನ್ನಡ ಎರಡು ಮಿಕ್ಸ್ ಆಗಿರುತ್ತೆ. ಕೆಲವೊಂದು ವರ್ಡ್ಸು ನಾವು ಹಂಗೆ ಮಾತಾಡೋದು. ಇವಾಗ ಫಾರ್ ಎಕ್ಸಾಂಪಲ್ಗೆ ಆಯಕ್ಕ, ಆ ಹುಡುಗಿ ಅನ್ನೋದೆಲ್ಲ ತೆಲುಗುವಿಂದನೇ ಬಂದಿರುತ್ತೆ. ನಾವು ತೆಲುಗು ಅಲ್ಲಿ ಆಯಕ್ಕ వచ్చిಂದಿ, ಆಯಕ್ಕ ಪೈಂದಿ ಅಂತ ಹಿಂಗೆಲ್ಲ ಹೇಳ್ತೀವಲ್ವ, ಅದೇ ರೀತಿಯಾಗಿಯೇ ನಾವು ಕನ್ನಡದಲ್ಲಿ ಮಾತಾಡ್ತೀವಷ್ಟೇ. ಇದು ನಮ್ಮ ಮನೆಯಲ್ಲಿ ನಮ್ಮ ಪೇರೆಂಟ್ಸು ಅಷ್ಟೇ ಈ ಥರನೇ ಮಾತಾಡೋದು. ನೀವು ಅದನ್ನೆಲ್ಲ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಲ್ಯಾಂಗ್ವೇಜಸ್ ಇರುತ್ತೆ. ನಾವು ಕನ್ನಡ ಮೀಡಿಯಮ್ಮಲ್ಲೇ ಓದಿರ್ಬೋದು, ಆದರೆ ನಮ್ಮ ಮನೆಯಲ್ಲಿ ಎಲ್ಲರೂ ತೆಲುಗುನೇ ಮಾತಾಡ್ತಾ ಇರ್ತಾರೆ. ನಾವು ಆದಷ್ಟು ಮನೆಯಲ್ಲಿ ತೆಲುಗು ಮಾತಾಡೋದ್ರಿಂದ ಒಂದು ಸ್ವಲ್ಪ ತೆಲುಗು ಕನ್ನಡ ಮಿಕ್ಸಪ್ ಆಗ್ತಾ ಇರುತ್ತೆ. ಇವಾಗ ನಾನು ಮದುವೆ ಆದಾಗಿಂದ ನಾನು ನನ್ನ ಹಸ್ಬೆಂಡು ಕನ್ನಡ ಮಾತಾಡ್ತೀವಿ, ಮತ್ತು ನನ್ನ ಹಸ್ಬೆಂಡ್ ಜೊತೆ ನನ್ನ ತಮ್ಮನೂ ಅಷ್ಟೇ ಕನ್ನಡ ಮಾತಾಡ್ತಾನೆ. ಅದಾದಮೇಲೆ ನಾನು ನನ್ನ ಬ್ರದರ್ ಇನ್ ಲಾ ಹತ್ರನೂ ಅಷ್ಟೇ ಕನ್ನಡ ಮಾತಾಡ್ತೀನಿ. ಎಲ್ಲರೂ ತೆಲುಗುನೇ, ಆದರೆ ನನ್ನ ಮದುವೆ ಆದಮೇಲಿಂದ ನಾನು ಕನ್ನಡ ಮಾತಾಡ್ತೀನಿ, ಅವರು ಕನ್ನಡ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಇವಾಗ ಕನ್ನಡನೇ ತುಂಬ ಚೆನ್ನಾಗಿ ಮಾತಾಡೋದಕ್ಕೆ ಬರೋದು. ತೆಲುಗು ಮಾತಾಡಿದ್ದೀವಿ ಅಂತಂದರೆ ಏನೋ ಇವ್ರು ಹೊಸಬ್ರೇನೋ ಅನ್ನೋ ರೀತಿಯಾಗಿ ನಮಗೆ ಮನ್ಸಿಗೆ ಅನಿಸ್ತಾ ಇರುತ್ತೆ. ಸ್ಟಾರ್ಟಿಂಗ್ ನಾವು ಯಾವ ಭಾಷೆಯನ್ನು ಬಳಸ್ಕೊಂಡಿರ್ತೀವೋ ಅದೇ ಭಾಷೆಯಲ್ಲೇ ನಾವು ಕಂಟಿನ್ಯೂಟಿಯನ್ನು ಆಗ್ತಾ ಇರ್ತೀವಿ. ಇನ್ನು ಮುಂದಕ್ಕೆ ನಮ್ಮ ಮಕ್ಕಳ ಫ್ಯೂಚರ್ಗೆ ಬಂದರೆ ಅವರು ಕನ್ನಡನೇ ಮಾತಾಡ್ತಾರೆ. ಯಾಕಂದರೆ ನಾವಿಬ್ಬರು ಕನ್ನಡ ಮಾತಾಡೋದ್ರಿಂದ ಅವರು ಅಷ್ಟೇ ಕನ್ನಡ ಮಾತಾಡ್ತಾರೆ. ಅಪ್ಪ ಅಮ್ಮ ಯಾವ ಭಾಷೆ ಮಾತಾಡ್ತಾರೋ ಮಕ್ಕಳು ಅಷ್ಟೇ ಆದಷ್ಟು ಅದೇ ಭಾಷೆಯನ್ನೇ ಮಾತಾಡ್ತಾರೆ ಅಲ್ವಾ. ಹಾಗೆ ನಮ್ಮ ವ್ಯವಹಾರಿಕ ಭಾಷೆ ಬಂದು ಕನ್ನಡ ಆಗಿರುತ್ತೆ. ನಾವು ಎಲ್ಲೇ ಹೊರಗಡೆ ಹೋಗಲಿ, ಯಾರನ್ನೇ ಹೊಸಬರನ್ನು ಹೊಸ್ದಾಗಿ ಮಾತಾಡ್ಸೋದಕ್ಕೆ ಹೋದರೆ ನಾವು ಕನ್ನಡದಲ್ಲೇ ಮಾತಾಡ್ತೀವಿ. ಮನೆಯಲ್ಲೆಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರೂ ತೆಲುಗೇ ಮಾತಾಡ್ತಾ ಇರ್ತಾರೆ. ಹಾಗೆ ತೆಲುಗುವಲ್ಲೂ ಸಹ ಎರಡು ಥರ ಇದೆ ಅಂತೆ. ಒಂದು ತೆಲಂಗಾಣ ತೆಲುಗು ಅಂತ ಇದೆ ಅಂತೆ, ಇನ್ನೊಂದು ರಾಯಲಸೀಮಾ ತೆಲುಗು ಅಂತ ಇದೆ ಅಂತೆ. ನಾವು ಮಾತಾಡೋದು ಬಂದು ಆದಷ್ಟು ನಾವು ರಾಯಲಸೀಮಾ ತೆಲುಗು ಅಂತಲೇ ಅನ್ಕೊತೀವಿ, ಆ ಥರ ತೆಲುಗು ಮಾತಾಡ್ತಾ ಇರ್ತೀವಿ. ತೆಲಂಗಾಣ ತೆಲುಗು ನಮಗೆ ಬರೋದಿಲ್ಲ, ರಾಯಲಸೀಮಾದು ನಾವು ಚೆನ್ನಾಗಿ ಮಾತಾಡ್ತಾ ಇರ್ತೀವಿ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಪ್ರಸಾದನ ಪ್ಲೇಟಲ್ಲಿ ಹಾಕ್ಕೊಂಡು ನಾನು ಮತ್ತು ನನ್ನ ಹಸ್ಬೆಂಡು ತಿಂದ್ವಿ. ಅಲ್ಲಿ ಅತ್ತೆ ಮನೇಲಿದ್ದಾಗ ತಗೊಳ್ಳೋದಕ್ಕೆ ಆಗಲಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಯಿತು. ಸಂಜೆ ಒಂದು ಮೂರು ಗಂಟೆನೋ ನಾಲ್ಕು ಗಂಟೆನೇ ಆಗೋಗಿತ್ತು. ಅದು ಬೇರೆ ಬಿಸಿಲಲ್ವಾ ಆ ಕಡೆ ಜಾಸ್ತಿ, ಹಾಗಾಗಿ ತುಂಬ ಸುಸ್ತಾಗೋಗಿದ್ವಿ, ಮಲ್ಕೊಂಬಿಟ್ವಿ. ಅದಾದಮೇಲೆ ಬೆಳಗ್ಗೆ ನಾವು ರೆಡಿಯಾಗಿ ಊರಿಗೆ ಬಂದಿದ್ದಲ್ವಾ, ಸರಿ ಇಲ್ಲೇ ತಿನ್ಕೊಳ್ಳೋಣ ಬಿಡು ಅಂತಂದ್ಬಿಟ್ಟು ನಾವು ತಿಂದಿರಲಿಲ್ಲ. ಈಗ ಇಲ್ಲಿ ಬಂದು ಪೂಜೆ ಎಲ್ಲ ಮುಗಿಸಿ ಇವಾಗ ಪ್ರಸಾದನ ತೊಗೊಂಡ್ವಿ. ಅದಾದಮೇಲೆ ಸಂಜೆ ಮೇಲೆ ಇಲ್ಲಿ ಟೆರೇಸ್ ಮೇಲೆ ಬಂದು ಪಾಟುಗಳೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ಗಿಡಗಳನ್ನು ಇಟ್ಟಿರೋದ್ರಿಂದ ಯಾಕೋ ಇತ್ತೀಚೆಗೆ ಒಂದು ಸ್ವಲ್ಪ ಸರಿಯಾಗಿ ಬೆಳವಣಿಗೆ ಆಗ್ತಾ ಇರಲಿಲ್ಲ, ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಆಯ್ತೇನೋ ಅಂತಂದ್ಬಿಟ್ಟು ನನಗೆ ಅನಿಸ್ತು. ಇಲ್ಲಿಡೋದು ಬೇಡ, ಇನ್ನು ಬಾಲ್ಕನಿಯಲ್ಲೇ ಇಟ್ಕೊಂಬಿಡೋಣ ಅಂತಂದ್ಬಿಟ್ಟು ಇವತ್ತೊಂದು ಸ್ವಲ್ಪ ಪಾಟುಗಳನ್ನು ಕ್ಲೀನ್ ಮಾಡಿ ಬಾಲ್ಕನಿಯಲ್ಲಿ ಇಟ್ಕೊಳ್ಳೋಣ. ಇನ್ನು ನಾಳೆ ಒಂದು ಸ್ವಲ್ಪ ಪಾಟುಗಳನ್ನು ಕ್ಲೀನ್ ಮಾಡಿಕೊಂಡು ಆಮೇಲೆ ತಗೊಂಡೋಗಿ ಬಾಲ್ಕನಿಯಲ್ಲಿ ಇಟ್ಕೊಳ್ಳೋಣ.
ಇವತ್ತೊಂದಷ್ಟು ನಾಳೆ ಒಂದಷ್ಟು ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಪಾಟುಗಳಲ್ಲಿ ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಲಾಸ್ಟು ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ನಲ್ವ, ಪರ್ಪಲ್ ಕಲರು ಸೇವಂತಿಗೆ ಗಿಡ ನನಗೆ ತುಂಬ ಇಷ್ಟ ಈ ಕಲರ್ ಗಿಡ ಅಂತಂದ್ಬಿಟ್ಟು. ಪರ್ಪಲ್ಲೋ ಇದು ಪಿಂಕೋ ಏನೋ ಬರುತ್ತೆ, ತುಂಬ ಚೆನ್ನಾಗಿತ್ತು ಗಿಡ. ಆದರೆ ಇವಾಗ ಬಾಡೋಗ್ತಾ ಇದೆ. ನೀವು ಹೇಳ್ದಂಗೆ ಅವ್ರ ಹತ್ರ ಇದ್ದಾಗ ಸೇವಂತಿಗೆ ಗಿಡಗಳು ತುಂಬ ಚೆನ್ನಾಗಿರುತ್ತೆ, ತಗೊಳ್ಬೇಕು ಅಂತ ಅನಿಸ್ತಾ ಇರುತ್ತೆ. ನಾವು ತೊಗೊಂಬಂದು ಹಾಕ್ಕೊಂಡ್ಮೇಲೆ ಆ ಗಿಡಗಳೆಲ್ಲ ಒಣಗೋಗುತ್ತೆ. ನನಗೆ ತುಂಬ ಬೇಜಾರಾಗೋಯ್ತು. ಸರಿ ಬಿಡು, ಇನ್ನೇನು ಮಾಡೋದಕ್ಕೆ ಆಗೋದಿಲ್ಲ, ಆಗಿದ್ದಾಗೋಯ್ತು ಅಂತಂದ್ಬಿಟ್ಟು ಇವಾಗ ಇರೋ ಗಿಡಗಳನ್ನೆಲ್ಲ ಒಂದು ಸ್ವಲ್ಪ ಹಾಗೇ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅವಾದರೂ ಬರಲಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಆಮೇಲೆ ನೀವು ಇದಕ್ಕೂ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ, ನೀವು ತೆಲುಗು ಅವರ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ, ಅಂದರೆ ಬ್ಯಾಡ್ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ನಾನು ಈ ರೀತಿಯಾಗಿ ಬ್ಯಾಡ್ ಕಮೆಂಟ್ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ ಅಂತಂದರೆ, ಆ ರೀತಿಯಾಗಿ ಮಾಡ್ತಾ ಇರ್ತೀರಾ. ಕೆಲವು ಸಂದರ್ಭಗಳಲ್ಲಿ ಪ್ರತ್ಯಕ್ಷವಾಗಿ ನೋಡಿದರೂ ಪ್ರಾಮಾಣಿಸಿ ನೋಡು ಅಂತ ಹೇಳ್ತಾ ಇರ್ತಾರಲ್ವ, ಹಾಗಾಗಿನೇ ಏನು ಗೊತ್ತಿಲ್ದಿರನೇ ನೀವು ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲ ತಿಳ್ಕೊಂಡು ಕಮೆಂಟ್ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಕೆಲವೊಂದು ಟೈಮಲ್ಲೆಲ್ಲ ನನಗೆ ಅನಿಸ್ತಾ ಇರುತ್ತೆ, ಬೇಕಿತ್ತ ನನಗೆ ಈ ಒಂದು ಯೂಟ್ಯೂಬ್ ಅನ್ನೋ ಪ್ಲಾಟ್ಫಾರ್ಮು ಯಾಕೆ ಬೇಕಾಗಿತ್ತು ನನಗೆ ಯೂಟ್ಯೂಬು, ಏನಕ್ಕೆ ಮಾಡ್ತಾ ಇದ್ದೀನಿ ಅಂತೆಲ್ಲ ನನಗೆ ಅನಿಸ್ತಾ ಇರುತ್ತೆ. ಆವಾಗ ಅದೇ ಟೈಮಲ್ಲೇ ನನಗೆ ಅನಿಸ್ತಾ ಇರುತ್ತೆ, ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇರ್ತಾರಲ್ವ, ಅವರನ್ನು ನಾನು ನೆನೆಸ್ಕೊಳ್ತೀನಿ. ಇಷ್ಟು ಕಷ್ಟಪಟ್ಟು ಒಂದು ಯೂಟ್ಯೂಬ್ ಚಾನಲನ್ನು ನಾನು ಬೆಳೆಸಿದ್ದೀನಿ, ಇಷ್ಟೊಂದು ಜನ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಅವ್ರನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತೀನಲ್ವ. ನನಗೆ ಎಲ್ಲಿವರೆಗೂ ಯೂಟ್ಯೂಬ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಮಾಡ್ಕೊಂಡು ಹೋಗೋಣ, ಆಮೇಲೆ ನನ್ನ ಕೈಯಲ್ಲಿ ಆಗಲ್ಲ ಅಂತಂದರೆ ಬಿಟ್ಬಿಡೋಣ ಅಂತಂದ್ಬಿಟ್ಟು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಆಮೇಲೆ ನಾನು ವೀಡಿಯೋಸನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಆದರೆ ನಾನಂತೂ ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ನಾನು ಯಾರಿಗೂ ತೊಂದರೆ ಕೊಡೋದಕ್ಕೂ ಹೋಗೋದಿಲ್ಲ, ನೋವು ಕೊಡೋದಕ್ಕೂ ಹೋಗೋದಿಲ್ಲ. ಬೇರೆಯವ್ರಿಗೆ ನೋವು ಕೊಡೋದ್ರಿಂದ ನನಗೇನು ಲಾಭ ಆಗುತ್ತೆ? ಏನೂ ಲಾಭ ಆಗೋದಿಲ್ಲ. ಆಗಿರಬೇಕಾಗಿದ್ರೆ ನಾನು ಯಾಕೆ ಇನ್ನೊಬ್ರಿಗೆ ತೊಂದರೆ ಕೊಡಲಿ, ನೋವು ಮಾಡಲಿ ಅಂತಂದ್ಬಿಟ್ಟು ನಾನು ಯಾ ನನ್ನ ಪಾಡಿಗೆ ನಾನು ಕೆಲಸ ಮಾಡಿಕೊಂಡು ನಂದೆಷ್ಟೋ ಅಷ್ಟು ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಆದರೆ ಕೆಲವ್ರು ಮಾತ್ರ ಅದು ಯಾಕೋ ಗೊತ್ತಿಲ್ಲ, ಈ ಒಂದು ಕಮೆಂಟ್ ಮಾಡಿದ್ರೆ ಅವ್ರಿಗೆ ಎಷ್ಟು ನೋವಾಗುತ್ತೆ, ಎಷ್ಟು ಅವ್ರು ನೊಂದ್ಕೊತಾರೆ ಅಂತ ಏನು ಯೋಚನೆನೇ ಮಾಡೋದಿಲ್ಲ, ಕಮೆಂಟ್ ಮಾಡಿಬಿಡ್ತಾರೆ. ಆದರೆ ನಾವೇನು ಮಾಡೋದಕ್ಕೆ ಆಗೋದಿಲ್ವಲ್ಲ. ಕಮೆಂಟ್ಗೆ ರಿಪ್ಲೈ ಕೊಡೋದಾದರೆ ಕೊಡ್ತೀವಿ, ಇಲ್ಲ ಅಂತಂದರೆ ಒಂದು ಬ್ಲಾಕ್ ಲಿಸ್ಟ್ಗೆ ಹಾಕಿ ಇಟ್ಬಿಡ್ತೀವಿ. ನೆಕ್ಸ್ಟ್ ಇವಾಗ ಆ ಪಾಟುಗಳನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಇಲ್ಲಿ ಕಾರಿಡಾರಲ್ಲಿ ತೊಗೊಂಬಂದು ಇಲ್ಲಿ ಕೆಳಗಡೆ ಇಟ್ಟಿದ್ದೀವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಇದನ್ನೆಲ್ಲ ಮನೆ ಒಳಗಡೆ ಇಟ್ಕೊಳ್ತೀವಿ, ಯಾಕಂದರೆ ಸಂಜೆ ಟೈಮ್ ಸೊಳ್ಳೆಗಳು ವಿಪರೀತವಾಗಿ ಒಳಗಡೆ ಬರುತ್ತೆ. ಹಾಗಾಗಿ ನಾವು ಇಲ್ಲೇ ಕಾರಿಡಾರಲ್ಲಿ ಇಟ್ಟಿದ್ವಿ. ಇವಾಗ ಬೆಳಗ್ಗೆ ಎಲ್ಲ ಶಿಫ್ಟ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇಲ್ಲೇ ಇಟ್ಟಿದ್ದೀವಿ. ಹೂಗಳು ಸಹಿತ ಇಲ್ಲೇ ಹರಡಿದೆ, ದಾಸವಾಳ ಹೂಗಳು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಆಮೇಲೆ ಈ ಪಾಟ್ಗಳನ್ನೆಲ್ಲ ನೀರಿಂದ ತೊಳೆದಿದ್ನಲ್ವ, ಮತ್ತೆ ಮನೆ ಒಳಗಡೆ ಹಾಗೆ ತೊಗೊಂಡೋದ್ರೆ ನೀರೆಲ್ಲ ಸೋರ್ತಾ ಇರುತ್ತೆ ಅಂತಂದ್ಬಿಟ್ಟು ಇಲ್ಲೇ ಕಾರಿಡಾರಲ್ಲಿ ಇಟ್ಟಿದ್ವಿ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ತೊಗೊಂಬಂದು ಇಲ್ಲಿ ಬಾಲ್ಕನಿಯಲ್ಲಿ ಒಳಗಡೆ ಇಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.